ಅಭಿದು ಅಭಿದು ಒನ್ ಮೋರ್.
ಶ್ರಾವಣಿ ಅವರೇ, ಹುಷಾರು, ಗಟ್ಟಿ ಇದೆ. ಇಲ್ಲಿ ನೀರಿದೆ, ಯಾರು ಬಿದ್ರೆ ಕಷ್ಟ, ಹುಷಾರು.
ಹಾಂ.
ಅಲ್ಲ, ಹೋಗಿ ಬರ್ತಾರಾ ಸರ್? ಹಿಯರಿಂಗ್ ಏಡ್ ಹಾಕೊಂಡ್ ಬರ್ತೀನಿ ಅಂತಿದ್ದಾರೆ. ಹಿಯರಿಂಗ್ ಏಡ್ ಹಾಕೊಂಡ್ ಬರ್ತೀನಿ ಅಂತಿದ್ದಾರೆ. ಮೇಲೆ ಹೋಗಿ ಬರ್ಬೇಕು ಸರ್. ಇಲ್ಲೇ ಕರೆಸ್ತಾರಂತೆ. ಲಿಫ್ಟಲ್ಲಿ ಹೋಗ್ಬೋದಾ? ಸರಿ, ಹೋದ್ರು ಕುಮಾರ. ಕೋಆರ್ಡಿನೇಷನ್ ಮಾಡಕ್ ಹೋದ್ರೆ. ಅಂಕಲ್ ನಿಂತ್ಕೊಳ್ಳಿ. ಯಾಕೆ ಶ್ರಾವಣಿ ವಿಷಯ ಮಾತಾಡಿದ್ರೆ ಓಡೋಗ್ತಾ ಇದ್ದೀರಾ? ಆಕ್ಚುಲಿ ನಿಮಗೆ ಶ್ರಾವಣಿ ಇಷ್ಟ ಅಲ್ವಾ? ಅವಳು ಮಾತಾಡೋ ರೀತಿ, ಅವಳ ಪೇಷನ್ಸ್ ಎಲ್ಲದ್ರ ಬಗ್ಗೆ ಹೊಗಳ್ತಾ ಇರ್ತೀರಾ. ಆಕ್ಚುಲಿ ಏನ್ ಗೊತ್ತಾ, ನೀವು ನನಗೆ thanks ಹೇಳ್ಬೇಕು. ನಿಂತ್ಕೊಳ್ಳಿ ಅಂಕಲ್. ಆಕ್ಚುಲಿ ನಿಮಗೆ ಶ್ರಾವಣಿ ಇಷ್ಟ ಅಲ್ವಾ? ಅವಳು ಮಾತಾಡೋ ರೀತಿ, ಅವಳ ಪೇಷನ್ಸ್ ಎಲ್ಲದ್ರ ಬಗ್ಗೆ ಹೊಗಳ್ತಾ ಇರ್ತೀರಾ. ಆಕ್ಚುಲಿ ಏನಂದ್ರೆ ನೀವು ನನಗೆ thanks ಹೇಳ್ಬೇಕು.
ಅಷ್ಟು ಅರ್ಜೆಂಟಾ ಕುತ್ಕೊಳ್ಳೋಕೆ? ನೋಡಿ ಫ್ರೆಂಡ್ಸ್, ಅಲ್ಲಿ ಶೂಟಿಂಗ್ ನಡೀತಾ ಇದ್ರೆ ನೋಡಿ, ಎಲ್ಲರ ಕೈಲೂ ಫೋನ್ ಇದೆ ನೋಡಿ. ಒಬ್ಬರಾದ್ರೂ ಸುಮ್ಮನೆ ಕುಂತಿದ್ದಾರಾ? ಇಲ್ಲ. ನೋಡಿ, ಫೋನು ಫೋನು, ಇವರು ಫೋನು ನೋಡಿ. ಇವರು ಫೋನ್ ಇಟ್ಕೊಂಡವನು ಎತ್ತಿಟ್ಕೊಂಬಿಟ್ಟ ಇಲ್ಲಿ ಕೆಳಗಡೆಗೆ. ಡೌಟ್ ಅಜಾಕು.
ಇನ್ನೊಂದು ಏನಂದ್ರೆ ಇಲ್ಲಿ ತಿರ್ಸಿ ಮಾತಾಡ್ತೀನಿ ನಾನು. ಇಲ್ಲಿ ತಿರ್ಸಿ ಮಾತಾಡ್ತೀನಿ ರೀ.
ನೋಡಿ, ಎಲ್ಲರ ಕೈಲೂ ಫೋನ್ ಇದೆ,
ಮೊಬೈಲಲ್ಲೇ ವಿಡಿಯೋ ಮಾಡ್ತಿದ್ದಾರೆ ಅವರು ಫೋನು.
ಎಲ್ಲರ ಕೈಲೂ ಫೋನ್ ಇದೆ. ಯಾರಾದರೂ ಒಬ್ಬರು ಸೈಲೆಂಟಾಗಿ ಕೂತಿದ್ದಾರಾ? ಇಲ್ಲ. ನೋಡಿ, ಎಲ್ಲರ ಕೈಲೂ ಫೋನ್ ಇದೆ. ಫೋನ್ ಫೋನು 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 ಇದೆ.
ಇವ್ರು ವಿಡಿಯೋ ಮಾಡೋದೇ ಫೋನ್.
ನೋಡಿ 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 ನೋಡಿ.